40 ವರ್ಷಗಳಿಂದ ನಮ್ಮ ಶಾಲೆಯಲ್ಲಿ ಓದಿದ ಲಕ್ಷಾಂತರ ವಿದ್ಯಾರ್ಥಿಗಳು ದೇಶ ವಿದೇಶದಲ್ಲಿ ಉನ್ನತ ಹುದ್ದೆಗಳನ್ನು ಅಲಂಕರಿಸಿದ್ದಾರೆ. ಇನ್ನೆರಡು ವರ್ಷದಲ್ಲಿ 1977ರಿಂದ ಶಾಲೆ ನಡೆದು ಬಂದ ಹಾದಿಯಲ್ಲಿ ಓದಿದ ಹಳೆ ವಿದ್ಯಾರ್ಥಿಗಳ ತಂಡವನ್ನು ರಚಿಸುತ್ತೇನೆ ಹಾಗೂ ನಮ್ಮ ಶಾಲೆಯಲ್ಲಿ ಶಿಕ್ಷಕ ವೃತ್ತಿಯಲ್ಲಿ ನಿವೃತ್ತಿಯಾಗಿರುವಂತಹ ಶಿಕ್ಷಕರನ್ನು ಒಗ್ಗೂಡಿಸಿ 50ನೇ ವರ್ಷದ ವಾರ್ಷಿಕೋತ್ಸವವನ್ನು ಅದ್ಧೂರಿಯಾಗಿ ಆಚರಣೆ ಮಾಡಲು ಪ್ರಯತ್ನಿಸುತ್ತೇನೆ ಎಂದು ಶಾಲೆಯ ಅಧ್ಯಕ್ಷರಾದ ಶ್ರೀಕಾಂತ್ ತಿಳಿಸಿದರು. ಶಿಡ್ಲಘಟ್ಟ ನಗರದ ಶ್ರೀ ಸರಸ್ವತಿ ವಿದ್ಯಾಸಂಸ್ಥೆಯಲ್ಲಿ 48ನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಶಾಲೆಯಲ್ಲಿ ಹಮ್ಮಿಕೊಂಡಿದ್ದರು. ಕಾರ್ಯಕ್ರಮದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ನರೇಂದ್ರ ಕುಮಾರ್, ಅಕ್ಷರ ದಾಸೋಹ ಆಂಜನೇಯ, ನಗರ ಪೊಲೀಸ್ ಠಾಣೆ ಪಿಎಸ್ಐ ವೇಣುಗೋಪಾಲ್, ಶಾಲಾ ಕಾರ್ಯದರ್ಶಿ ಆರ್ ನಾಗಲಕ್ಷ್ಮಿ, ಎಸ್ವಿ ರಘು, ಎಂ ವೆಂಕಟರೆಡ್ಡಿ, ಶಿಕ್ಷಕಿ ಎಸ್ವಿ ಗಿರಿಜಾ, ಸಹ ಶಿಕ್ಷಕ ನಂದಗೋಪಾಲ್, ಶಾಲೆಯ ನಿವೃತ್ತ ಶಿಕ್ಷಕರು, ಸಿಬ್ಬಂದಿ, ವಿದ್ಯಾರ್ಥಿಗಳು, ಪೋಷಕರು ಹಾಜರಿದ್ದರು. ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಶಾಲಾ ಆವರಣದಲ್ಲಿ ಹಮ್ಮಿಕೊಂಡಿದ್ದರು.
ಕೇವಲ ಆರ್ಥಿಕವಾಗಲ್ಲ, ಮೌಲ್ಯಯುತವಾಗಿಯೂ ಕೂಡ ಬಲಿಷ್ಠವಾಗಲಿಕ್ಕೆ ಕಾರಣ ಆಗ್ತದೆ. ಎಲ್ಲರನ್ನೂ ಪ್ರೀತಿಸ್ತಕ್ಕಂತಹ, ಎಲ್ಲರನ್ನೂ ಒಳಗೊಳ್ತಕ್ಕಂತಹ ಒಂದು ಚಿಂತನೆಯನ್ನ ಮಕ್ಕಳಲ್ಲಿ ಮೂಡಿಸ್ಬೇಕಾಗಿರ್ತಕ್ಕಂಥದ್ದು. ಶಾಲಾ ಶಿಕ್ಷಕರ ಬಗ್ಗೆ ತಮ್ಮ ಅಭಿಮಾನವನ್ನ ವ್ಯಕ್ತಪಡಿಸೋದು. ಎಲ್ಲಿ ಯಾವ ಮಕ್ಕಳು ತಮಗೆ ಹೇಳ್ಕೊಳ್ತಾರೆ, ಅವರ ಜೀವನದಲ್ಲಿ ಎಂದೂ ಕೂಡ ಸೋಲೋದಿಲ್ಲ. ಹಾಗಾಗಿ ಮೌಲ್ಯಯುತವಾದಂತಹ ನಡೆನುಡಿಗಳನ್ನ ಶಾಲೆಯ ಸಂದರ್ಭದಲ್ಲಿ ಕಲ್ತ್ಕೊಳ್ಬೇಕಾಗಿರ್ತದೆ. ಯಾಕೆ ಹೇಳ್ತಿದ್ದೀನಿ ಅಂತಂತಂದ್ರೆ, ಇತ್ತೀಚಿನ ದಿನಮಾನಗಳಲ್ಲಿ ನಡೀತಾ ಇರ್ತಕ್ಕಂಥ ಘಟನೆಗಳನ್ನ ನೋಡಿದ್ರೆ ಎಲ್ಲೋ ಒಂದು ಕಡೆ ನಮ್ಮ ಸಮಾಜ ಎತ್ತ ಸಾಗ್ತಾ ಇದೆ ಅಂತಕ್ಕಂಥದ್ದು ಕಡೆ ವ್ಯಥೆ ಆಗ್ತದೆ. ಎಲ್ಲೋ ನಾವು ಕೇಳ್ತಾ ಇದ್ವಿ, ಅಮೆರಿಕಾದಲ್ಲಿ ಮಕ್ಕಳು ಗುಂಡು ತಗೊಂಡು ಹೊಡೆದ್ರು, ಪಿಸ್ತೂಲ್ ಓಪನ್ ಆಗಿ ಹೊಡೆದ್ರು ಅಂತ. ಯಾಕೋ ಇತ್ತೀಚೆಗೆ ನಮ್ಮ ದೇಶಕ್ಕೂ ಕೂಡ ಆ ವ್ಯಾಧಿ ವ್ಯಾಪಿಸ್ತಾ ಇದೆ. ಕಳೆದ 3-4 ದಿನಗಳ ಹಿಂದೆ, ಕೇವಲ 3 ದಿನ ಅಲ್ಲ, ಮೊನ್ನೆ ಇರಬೇಕು, ಟಿವಿನಲ್ಲಿ ಬರ್ತಾ ಇತ್ತು, ತನ್ನ ಇನ್ನೊಬ್ಬ ಸಹಪಾಠಿಗೆ ಚಾಕು ಹಾಕಿರ್ತಕ್ಕಂಥದ್ದು. ಏನಾಗ್ತಾ ಇದೆ? ನಾವೇನ್ ಮಾಡ್ಬೇಕಾಗಿದೆ? ಈ ಮೌಲ್ಯಗಳು ಯಾಕೆ ನಾವು ಹೊರ ಬರ್ತಾ ಇದೀವಿ? ಇದು ನಮ್ಮಲ್ಲಿ ಕೇಳರಿಯದಂತಹ ಘಟನೆಗಳು. ನಾವು ಕೇಳ್ತಾ ಇದೀವಿ, ಅಮೆರಿಕಾದಲ್ಲಿ ಪಿಸ್ತೂಲ್ ತಗೊಂಡೆಲ್ಲ ಹೊಡೆದ್ಕೊಂಡ್ಬಂದ್ಬಿಟ್ಟಂತೆ 7ನೇ ತರಗತಿ ವಿದ್ಯಾರ್ಥಿ, 10ನೇ ತರಗತಿ ವಿದ್ಯಾರ್ಥಿ.
ಒಂದು ಉದ್ದೇಶದಿಂದ ಒಂದು ಬೀಜವನ್ನ ನೆಟ್ಟರು. ಆ ಬೀಜ ಈಗ ಹೆಮ್ಮರವಾಗಿ ಬೆಳೆದಿದೆ. ನೂರಾರು ಜನ ಇಲ್ಲಿ ಕೆಲಸ ಮಾಡಿದ್ದಾರೆ, ಸಾವಿರಾರು ಜನ, ಲಕ್ಷಾಂತರ ಜನ ಇಲ್ಲಿ ವಿದ್ಯಾಭ್ಯಾಸ ಮಾಡಿ ಪ್ರಪಂಚದಲ್ಲಿರೋ ದೇಶಗಳಲ್ಲೆಲ್ಲ ನಮ್ಮ ಶಾಲೆಯ ವಿದ್ಯಾರ್ಥಿಗಳಿದ್ದಾರೆ. ನಾನು ಈಗಾಗಲೇ ನಿಮ್ಗೆ ಹೇಳಿದ್ದೀನಿ, ಬೇರೆ ಬೇರೆ ದೇಶಗಳಲ್ಲಿ ನಮ್ಮ ಶಾಲೆಯಲ್ಲಿ ಗ್ರೂಪ್ಸ್ ಮಾಡ್ಕೊಂಡಿದ್ದಾರೆ. ಏನು ಇಲ್ಲಿ ಓದಿರುವಂತಹ ವಿದ್ಯಾರ್ಥಿಗಳು ಗ್ರೂಪ್ಗಳು ಮಾಡ್ಕೊಂಡು ಬೇರೆ ಬೇರೆ ದೇಶಗಳಲ್ಲಿ ಸೇರುವಂತಹ ಕೆಲಸಗಳು ನಡೀತಾ ಇದೆ. ನಮಗೆ ಎಲ್ಲ ಅಪ್ಡೇಟ್ ಕೊಡ್ತಾ ಇರ್ತಾರೆ. ಹಾಗಾಗಿ ಅತ್ಯಂತ ಉನ್ನತ ಹುದ್ದೆಗಳಾದಂತಹ ನಮ್ಮ ದೇಶದಲ್ಲಿ IAS, IPS ಅಂತ ಏನ್ ಹೇಳಿದ್ರು, ಆ ಹುದ್ದೆಗಳಲ್ಲೂ ಕೂಡ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಈಗ ಕೆಲಸ ನಿರ್ವಹಿಸ್ತಾ ಇದ್ದಾರೆ. IAS ಕೂಡ ಆಗಿದ್ದಾರೆ, IPS ಕೂಡ ಆಗಿದ್ದಾರೆ. ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಬೇರೆ ಬೇರೆ ರಾಜ್ಯಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. KAS officers ಲೆಕ್ಕಾರ ಇಂಜಿನಿಯರ್ಸ್ ಆಗಿದ್ದಾರೆ. MLA ಕ್ಯಾಂಡಿಡೇಟ್ಗಳು ಸುಮಾರು ಜನ ಆಗಿದ್ದಾರೆ. ಕಾರ್ಪೊರೇಟರ್ಗಳು ಈಗಾಗಲೇ ಸುಮಾರು ಜನ ಗೆದ್ದಿದ್ದಾರೆ. ಹಾಗಾಗಿ ಜೀವನದ ಯಾವ ಯಾವ ಆಯಾಮಗಳಿದೆ, ಎಲ್ಲ ಆಯಾಮಗಳಲ್ಲೂ ಕೂಡ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಈಗಲೂ ಕೂಡ ಮುಂದುವರಿತಾ ಇದ್ದಾರೆ. ಒಳ್ಳೆ ಹೆಸರನ್ನ ತಗೊಳ್ತಾ ಇದ್ದಾರೆ. ಹಾಗೆ ನಾವು ಹಿರಿಯ ವಿದ್ಯಾರ್ಥಿಗಳ ಸಂಘ ಏನ್ ಮಾಡ್ಬೇಕು ಅಂತಿದ್ದೀವಿ, ಅದು ಕೂಡ ಆಂಜನೇಯ ಸರ್ ಅವರು ಪ್ರಸ್ತಾಪ ಮಾಡಿದ್ದಾರೆ. ಖಂಡಿತ ನಾ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ, ಈಗ 48 ವರ್ಷ ವಾರ್ಷಿಕೋತ್ಸವ ಮಾಡ್ತಾ ಇದ್ದೀವಿ. 50ನೇ ವರ್ಷ ಅಂದ್ರೆ ಇನ್ನು 2 ವರ್ಷ ಸಮಯದಲ್ಲಿ ನಾವು ಎಲ್ಲ 77ರಿಂದ 2027ರವರೆಗೂ ಯಾವ ವಿದ್ಯಾರ್ಥಿಗಳು ನಮ್ಮ ಶಾಲೆಯಿಂದ ಮುಂದಕ್ಕೆ ಹೋಗಿದ್ದಾರೆ, ಹೊರಗೆ ಹೋಗಿದ್ದಾರೆ, ಅವ್ರನ್ನೆಲ್ಲ ಸೇರಿಸುವಂತಹ ಪ್ರಾಮಾಣಿಕವಾದಂತಹ ಪ್ರಯತ್ನವನ್ನ ಮಾಡಿ ಎಲ್ಲರೂ ಇಲ್ಲಿ ಆ ಸಂದರ್ಭದಲ್ಲಿ ಸೇರುವಂತಹ ವ್ಯವಸ್ಥೆಯನ್ನ ಮಾಡಬೇಕು ಅಂತ ಅನ್ಕೊಂಡಿದ್ದೀವಿ. ಹಾಗೆ
ಆದಂತ ನೀವು ಹೆಣ್ಮಕ್ಳಿಗೆ ನೀವು ಶಾಲಾ ಹಂತದಲ್ಲೇನೆ ಕೆಲವು ಸಮಸ್ಯೆಗಳು ಇದ್ದಾಗ ನಾವು ಎಲ್ಲ ಪೋಷಕರ ಗಮನಕ್ಕಾದ್ರೂ ತರಬೇಕು, ಮತ್ತೆ ಇಲ್ಲ ನಮ್ಮ ಒಂದು ಗಮನಕ್ಕಾದ್ರೂ ತರಬೇಕು, ಇಲ್ಲ ನಿಮ್ಮ ಹಂತದಲ್ಲೇ ಅವರಿಗೆ ಒಂದು ಭದ್ರತೆಯನ್ನು ಒದಗಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ನಿಮಗೂ ಸಮಸ್ಯೆಗಳಿದ್ದಾವೆ. ಇತ್ತೀಚೆಗೆ ಏನಾಗಿದೆ ಅಂತಂದ್ರೆ ಶಾಲಾ ಶಿಕ್ಷಕರಿಗೂ ಸಮಸ್ಯೆಗಳು ಜಾಸ್ತಿ ಇದೆ. ಹೆಚ್ಚಿಗೆ ಅವ್ರನ್ನ ಮಾತಾಡ್ಸಂಗಿಲ್ಲ, ಮತ್ತೆ ಒಂದು ಏಟು ಹೆಚ್ಚಿಗೆ ಹೊಡೆಯೋದು ಇಲ್ಲ. ಈ ತರ ಆಗಿ ಠಾಣಾ ಲೆವೆಲ್ವರೆಗೂ ಬರಂತ ಪ್ರಕರಣಗಳು ಇದ್ದಾವೆ. ಇಲ್ಲೆಲ್ಲ ಎಲ್ಲ ಕಡೆಗೂ ಇದೆ. ಅದರಿಂದ ನಾವು ಯಾಕೆ ಸ್ವಲ್ಪ ಉದಾಸೀನತೆ ತೋರಿಸ್ತಾ ಇದ್ದಾರೆ.
ವಿದ್ಯಾರ್ಥಿಗಳು, ನೀವು ಕೂಡ ವಿದ್ಯಾರ್ಥಿಗಳು ಕೂಡ ದೇವರು, ದೇವರಿಗೆ ತಿಳಿಸ್ತಕ್ಕಂಥದ್ದು ಗುರು. ಅದಕ್ಕೆ ಗುರುಭ್ಯೋ ನಮಃ ಅಂತ ಕರೆಯೋದು.
ಆ ಗುರುವಿನ ಅಡಿಯಲ್ಲಿ ನೀವು ಒಂದು ಶಿಕ್ಷಣವನ್ನ ಮಾಡ್ತಾ ಇರ್ತೀರಾ. ನಿಮಗೆ ಈ ಶಿಕ್ಷಣ ಸಂಸ್ಥೆಯಿಂದ ಏನನ್ನ ಪಡ್ಕೊಂಡಿರ್ತೀರೋ ಮತ್ತೆ ನೀವು ಮತ್ತೆ ಅದೇ ಸಂಸ್ಥೆಗೆ ಮರಳಿ ಕೊಡ್ಬೇಕು. ಹಾಗಿದ್ದಾಗ ನಿಮ್ಗೆ ಏನಂತಂದ್ರೆ, ನೀವು ಕಲಿತಂತ ವಿದ್ಯಾಸಂಸ್ಥೆಗೆ ಮತ್ತು ನಿಮ್ಮ ತಂದೆ ತಾಯಿಗಳಿಗೆ ನೀವು ಮಕ್ಕಳಾಗಿ ಹುಟ್ಟಿದ್ದಕ್ಕೂ ಕೂಡ ಸಾರ್ಥಕ ಆಗುತ್ತೆ.